ಬೇವಿಗೆ ಸಿಹಿಯಿಲ್ಲ, ಜಾನರ ಮಾತಿಗೆ ಇದಿರಿಲ್ಲ, ಜನರ ಮಾತಿಗೆ ಇದಿರಿಲ್ಲ ತಂಗ್ಯಮ್ಮ, ಹೆಣ್ಣಿಗೆ ತವರು ಸ್ಥಿರಬಲ್ಲ,
ತವರು ಸ್ಥಿರವಲ್ಲ, ಸ್ಥಿರವಲ್ಲ, ಸ್ಥಿರವಲ್ಲ.
ಹೆಣ್ಣಿಗೆ ತವರು ಮನೆ ಸ್ಥಿರವಲ್ಲವ. ಅಕಸ್ಮಾತ್ ನೀನೇನಾದ್ರೂ ಒಂದ್ ವೇಳೆ ಇಲ್ಲೇ ಉಳಿದೆ ಅಂದ್ರೆ ಈ ಲೋಕದ ಜನ ಏನೋ ಮಾಡಿದಾಳೆ, ಅದಕ್ಕೆ ಗಂಡನ ಮನೆಗೆ ಹೋಗ್ಲಿಲ್ಲ ಅಂತೇಳಿ ಕೆಟ್ಟ ಭಾವನೆಯಿಂದ ಏನೇನೋ ಮಾತನಾಡ ತಂಗಿ, ಹೋಗಿ ಬಾ ಅಂತ. ಅಣ್ಣ ಹೋಗಿ ಬರ್ತೀನಿ, ಆದ್ರೆ ಒಂದು ಮಾತು ಅಂತ ಕೇಳ್ತಾಳೆ. ನಮ್ಮ ಹೆಣ್ಮಕ್ಳು ಕೇಳೋ ಮಾತಿಗೂ ಮುಕ್ತಾಯಕ್ಕ ಕೇಳೋ ಮಾತಿಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಅಣ್ಣ ಒಂದು ಮಾತು ಅಂತ ಕೇಳ, ಅಜಗಣ್ಣ ಅಂತಾನೆ, ತಂಗಿ ಇಡೀ ನನ್ನ ಸರ್ವಸ್ವವನ್ನೇ ನಿನಗೆ ದಾರಿ ಎರೆದಂತ ಈ ಅಣ್ಣ ನಿನಗೇನು ಕೊಡ್ಬೇಕು ಕೇಳು, ಒಂದು ಮಾತಾಕೆ ನೂರು ಮಾತುಗಳನ್ನ ನಡೆಸಿಕೊಡ್ತೀನಿ ಕೇಳಂದಾಗ ಮುಕ್ತಾಯ ಅಂತಾಳೆ, ನನಗೆ ನೂರು ಮಾತು ಬೇಡ, ಒಂದೇ ಮಾತು. ಏನು ಅದು ಮುಕ್ತಾಯಿ ಅಂತ ಕೇಳಿದಾಗ ಮುಕ್ತಾಯ ಅಂತಾಳೆ, ನಾನು ಗಂಡನ ಮನೆಗೆ ಹೋಗಿ ಜೀವನವನ್ನು ನಡೆಸುವ ಸಂದರ್ಭದೊಳಗು ತವರು ಮನೆಯೊಳಗಿರುವಂತ ನಿನ್ನ ಜೀವಕ್ಕೇನಾದ್ರೂ ಕುತ್ತು ಬಂದರೆ ಅದು ನನಗೆ ಗೊತ್ತಾಗುವಂತ ಗುರುತು ಕೊಡಣ್ಣ ಅಂತ ಕೇಳ್ತಾಳೆ. ಹೌದಾ? ನಾನು ತವರು ಮನೆಯೊಳಗಿದ್ದಾಗ ನೀನು ಗಂಡನ ಮನೆಯಲ್ಲಿ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವ ಸಂದರ್ಭದಲ್ಲಿ ನನ್ನ ಜೀವಕ್ಕೇನಾದ್ರೂ ತೊಂದರೆ ಆದರೆ, ಆಘಾತವಾದರೆ, ಅಪಾಯವಾದರೆ ಅದು ನಿನಗೆ ಗೊತ್ತಾಗುವಂತ ಗುರುತು ಬೇಕಾ? ಹೇಳ್ತೀನಿ ಕೇಳಮ್ಮ ಅಂದ ಅವ ಅಜಗಣ್ಣ. ಹುಟ್ಟಿದ ಸೀರೆಯ ನೆರೆಗೆಗಳು ಕಳಚಿದರೆ, ಕಟ್ಟಿದ ಜೋರ ಮುಡಿ, ಕಟ್ಟಿದ ತೋರ ಮುಡಿ ಬಿಚ್ಚಿದರೆ, ಕಡೆವ ಮೊಸರು ಕಲ್ಲಾದರೆ ಅಂದೇ ನಾ ಪ್ರಾಣ ಬಿಟ್ಟೆ ಎಂದು ತಿಳಿ ಅಂತ ಹೇಳ್ತಾನೆ. ಏನ್ ನೋಡಿ, ಆ ಜಗತ್ತನಿಗೆ ನಾನು ಇಂಥದ್ದಾದ್ರೆ ನಾನು ಪ್ರಾಣ ಬಿಡ್ತೀನಿ ಅನ್ನುವಂಥ ಸಂಕಲ್ಪ ಅವನೊಳಗಿದೆ ಅಂದ್ರೆ ಅವನ ಶಿವಯೋಗದ ಸಾಧನೆ ಎಷ್ಟು ದೊಡ್ಡದು ಅನ್ನೋದು ನಾವು ತಿಳ್ಕೊಳ್ಬೇಕು.
ಲಿಂಗ ಪೂಜೆಯೊಳ ಮೂಲಕ ಅದನ್ನು ಸಾಧಿಸಿದ್ದವನು. ನನ್ನ ಸಾವು ಎಂದು ಬರ್ತದ ಅನ್ನೋದು ಗೊತ್ತಾಗಿತ್ತು ಅವನಿಗೆ. ಆಗ ಹೇಳ್ತಾನೆ, ಹುಟ್ಟಿದ ಸೀರೆಯ ನೀರಿಗೆಗಳು ಕಳಚಿದರೆ, ಕಟ್ಟಿದ ತೋರ ಮುಡಿ ಬಿಚ್ಚಿದರೆ, ಕಡೆವ ಮೊಸರು ಕಲ್ಲಾದರೆ ಅಂದೇ ನಾನು ಪ್ರಾಣ ಬಿಟ್ಟೆ ಅಂತ. ಇವತ್ತು ಹಿಂಗೆ ಹೇಳುವಂತ ಅಣ್ಣಂದಿರಿದಾರೇನು? ಅಥವಾ ಅಣ್ಣಂದಿರನ್ನು ಕೇಳುವಂತ ಇವತ್ತು ತಾಯಂದ್ರ ಹೆಣ್ಮಕ್ಳಿದಾರೇನು? ಇಲ್ಲ. ಹೆಣ್ಮಗಳಲ್ಲೇ ಬಸ್ ಸ್ಟ್ಯಾಂಡ್ ನಿಂತ್ಕೊಂಡು ಫೋನ್ ಮಾಡ್ತಾಳೆ, ಏನು ನಿಮ್ಮ ಮತ್ತ ಹೊಲ್ದಾಯಿಂದ ಅರ್ಧ ಕೊಡ್ತಾನಂದ್ರೆ ಊರಾಗ ಬರ್ತೀನಿ, ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಹೋಗ್ತೀನಿ ಅಂತ. ಅಲ್ಲ, ತವ್ರ ಮನೆಯ ಆಸ್ತಿಗಾಗಿ ಆಸೆಯಿಂದ ಓಡೋಡಿ ಬರುವಂತವ್ರು ಅವ್ರ ಹೆಣ್ಮಕ್ಕಳೇ ಅಲ್ಲ. ತವ್ರ ಮನೆಯ ಪ್ರೀತಿಯನ್ನು ಗಳಿಸ್ಕೋಬೇಕು, ತವ್ರ ಮನೆಯ ಪ್ರೀತಿಯನ್ನು ಪಡ್ಕೊಳ್ಬೇಕೆ ವಿನ ಕೋರ್ಟ್ಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ತವ್ರ ಮನೆಯ ಸಂಪದವನ್ನ ಭಾಗ ಮಾಡಿಕೊಳ್ಳೋದಕ್ಕೆ ಹೆಣ್ಣು ಮಕ್ಕಳಲ್ಲ. ಸರ್ಕಾರ ಆದೇಶ ಮಾಡಿರ್ಬೋದು, ಸರ್ಕಾರದ ಆದೇಶ ಸಂಸಾರದೊಳಗೆ ನೋವನ್ನುಂಟು ಮಾಡ್ತದ, ಗಂಡ ಹೆಂಡರನ್ನು ಬೇರೆ ಮಾಡ್ತದ, ಅಣ್ಣ ತಮ್ಮಂದಿರನ್ನು ಬೇರೆ ಮಾಡ್ತದ, ಹೆಣ್ಣು ಮಕ್ಕಳನ್ನ ತಾಯಿ ತವ್ರ ಮನೆಯಿಂದ ಅಗಲಿಸ್ತದ. ಅದಕ್ಕಾಗಿ ಅದು ಮುಖ್ಯ ಅಲ್ಲ. ತಾಯಿ ಕೇಳ್ತಾಳೆ, ನನಗೆ ನಿನಗೇನಾದ್ರೂ ಗೊತ್ ಗೊತ್ತಾದ್ರೆ ಗೊತ್ತಾಗುವಂತದ್ದು ಕೊಡು. ಅವನು ಹೇಳ್ತಾನೆ, ಉಟ್ಟ ಸೀರೆಯ ನೆರಿಗೆಗಳು ಕಳಚಿದರೆ, ಕಟ್ಟಿದ ತೋರ ಜಡೆ ಬಿಚ್ಚಿದರೆ, ಕಡಲ ಮೊಸರು ಕಲ್ಲಾದ್ರೆ ಅಂದೇ ನಾನು ಪ್ರಾಣ ಬಿಟ್ಟೆ ಅಂತಂದಾಗ ಅಣ್ಣ ಆಯ್ತು ಬರ್ತೀನಿ ಅಂತೇಳಿ ಚಕ್ಕಡಿಯನ್ನು ಹತ್ತಾಳೆ. ಚಕ್ಕಡಿಯನ್ನು ಹತ್ತಿ ಹೀಗೇನೆ ಕೈ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾ ಇತ್ತು. ಮೊದಲಿನ ಕಾಲದೊಳಗು ಇಲ್ಲಿಂದ ಕಳ್ಸಾಕ ಆದ್ರೆ ಅಕ್ವಾಡ ತನಕ ಹೋಗಿ ಭಯವ ತಂಗಿ ಹೋಗ್ಬಾ ಅಂತ ನಿಂಗೆ ಸರು ತಗೊಂಡು ವರ್ಷ ಅಂತ ಹೋಗ್ತಿದ್ರು. ಈಗ ಹಂಗಲ್ಲ, ಇನೋವಾ ಕಾರು ಮತ್ತಿನ್ಯಾವುದೋ ಕಾರು ಮನೆ ಮುಂದೆ ಬಂದಿರ್ತಾರೆ, ಟ್ರ್ಯಾಕ್ಸು ಕ್ರೋಸರು ಅದ್ರಾಗ ಹತ್ತಿ ತಂಗಿ ಹೋಯ್ ಬಾ, ಮೂರು ತಿಂಗಳು ಮನ್ಯಾಗ ಆರಾಮಿರು, ಮೂರು ತಿಂಗಳು ಮುಗಿದ ಮೇಲೆ ಜಗಳ ತೆಗೆದು ಬೇರೆ. ಇವತ್ತು ಹೇಳ್ತಾರೆ. ಮೊದ್ಲಿನ ಕಾಲ ಹಿಂಗಿಲ್ಲ. ಹರ್ಡೇಕರ್ ಮಂಜಪ್ಪ ಅಂತ ತಿಳ್ಕೊಂಡು ಆಗೋದ್ರು. ಒಬ್ಬ ದೊಡ್ಡ ಚಿಂತಕ ಅವನು ನಮ್ಮ ಸಮಾಜದೊಳಗೆ. ಅವನ ಮಗಳು ಮದುವೆ ಮಾಡಿಕೊಟ್ಟಿದ್ರು. ಮದುವೆ ಮಾಡಿಕೊಂಡು ಅವಳು ತನ್ನ ಗಂಡನ ಮನೆಗೆ ಹೋದ್ಲು. ಹರ್ಡೇಕರ್ ಮಂಜಪ್ಪನವರು ಮದುವೆ ಮಾಡಿಕೊಂಡು ಮಗಳು ಹೋದಂತ ಒಂದು ವಾರದೊಳಗೆ ಒಂದು ಪತ್ರವನ್ನು ಬರೀತಾರೆ. ಮೊದಲಿನ ಕಾಲದೊಳಗೆ ಪತ್ರ ಸಂಸ್ಕೃತಿ ಭಾಳ ಚೆನ್ನಾಗಿರ್ತದೆ. ಈಗ ಮೊಬೈಲ್ ಸಂಸ್ಕೃತಿ ಬಂದು ಎಲ್ಲರನ್ನೂ ಹಾಳು ಮಾಡಿಬಿಟ್ಟದ್ರಿ, ಎಲ್ಲರನ್ನು ಎಲ್ಲರನ್ನೂ ಹಾಳು ಮಾಡಿ. ಇವತ್ತು ನೋಡಿ ಹುಬ್ಳ್ಯಾಗ ಮತ್ತೊಬ್ಬಳು ಸತ್ತಾಳ ಒಂದು ಹುಡುಗಿ. ಏನಿದೆ ಸಾಲಿ ಕಲಿಯಕ್ಕೆ ಹೊಕ್ಕಾವು, ಅದಕ್ಕೆ ಹೊಕ್ಕಾವು, ಹುಡುಗರಾಯ್ತು ಹುಡುಗಿಯರಾಯ್ತು, ಈ ಸಂಸ್ಕೃತಿನ ಕೆಟ್ಟೋಗಿದೆ. ಮೊಬೈಲ್ ಬಂದೆಲ್ಲ ಕೆಟ್ಟೋಗ್ಬಿಟ್ಟದ. ದಯಮಾಡಿ ಈ ಊರಿನ ಹೆಣ್ಣು ಮಕ್ಕಳಿಗೂ ಮತ್ತು ಗಂಡು ಮಕ್ಕಳು ಏನು ಸಾಧನೆ ಮಾಡ್ಬೇಕೈತೆ ಆ ಕಡೆ ಮುಖ ಇರ್ಬೇಕು, ಆ ಕಡೆ ನಮ್ಮ ಗುರಿ ಇರ್ಬೇಕು, ಆ ಕಡೆ ನಮ್ಮ ಲಕ್ಷ್ಯ ಇರ್ಬೇಕು. ಅಂದರೆ ಮಾತ್ರ ಏನಾದ್ರು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಆ ಹರ್ಡೇಕರ್ ಮಂಜಪ್ಪನವ್ರು ಪತ್ರ ಬರೆದಿದ್ರು ಮಗಳಿಗೆ, ಪ್ರೀತಿಯ ಮಗಳಿಗೆ ನಿಮ್ಮ ತಂದೆ ಮಾಡುವ ಶುಭಾಶೀರ್ವಾದಗಳು. ಇತ್ತ ಎಲ್ಲ ಒಳಿತು. ನಿನ್ನ ಕ್ಷೇಮದ ಬಗ್ಗೆ, ನಿನ್ನ ಗಂಡನ ಬಗ್ಗೆ, ಅತ್ತೆ ಮಾವಂದಿರ ಬಗ್ಗೆ ಸದಾವ ಕಾಲ ತಿಳಿಸುತ್ತಾ ಇರುವಂತೆಕೊಂಡು ಬರೀತಾರೆ. ಮುಂದೆ ವಿಷಯ ಬರೀತಾರೆ. ನೋಡು, ನೀನು ನನ್ನ ಮನೆಯೊಳಗಿರುವಾಗ, ಅಂದ್ರೆ ತವರು ಮನೆಯೊಳಗಿರುವಾಗ, ನನ್ನ ಗ್ರಂಥಾಲಯದೊಳಗಿರುವಂಥ ಗ್ರಂಥಗಳೆಲ್ಲವನ್ನೂ ಓದಿರಬಹುದೆಂಬ ಬಯಕೆ, ತಿಳುವಳಿಕೆ ನನ್ನದು. ಆ ಎಲ್ಲ ಗ್ರಂಥಗಳ ಮಧ್ಯದೊಳಗೆ ಎರಡು ದೊಡ್ಡ ಗ್ರಂಥಗಳು, ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ. ರಾಮಾಯಣವೂ ಕೂಡ ಆಗಿದ್ದು ಆ ಹೆಣ್ಣಿನಿಂದ, ಮಹಾಭಾರತವೂ ಆಗಿದ್ದು ಕೂಡ ಹೆಣ್ಣಿನಿಂದ. ನೀನು ಕೂಡ ಗಂಡನ ಮನೆಗೆ ಹೋಗಿ ಜೀವನ ಮಾಡ್ತಾ ಇದೀಯಾ, ನಿನ್ನ ಮನೆ ರಾಮಾಯಣನೂ ಆಗಬಾರದು, ಮಹಾಭಾರತವೂ ಆಗಬಾರದು, ಬಸವ ವಯಸ್ಸಿದ ಮಹಾಮನೆ ಆಗಬೇಕು ಅಂತಿಕೊಂಡು ಪತ್ರ ಬರೀತಾರೆ. ನೋಡ್ರಿ ಅಂತ ತಿಳುವಳಿಕೆ. ಒಂದು ಹೆಣ್ಣಿನಿಂದಲೇ ರಾಮಾಯಣ ಆಗೋದು, ಹೆಣ್ಣಿನಿಂದಲೇ ಮಹಾಭಾರತ ಆಗೋದು. ಆ ಮನೆಯ ನೋವು ನಲಿವಳಿಗೆ ಕಾರಣ ಯಾರಂದ್ರೆ ಹೆಣ್ಣು ಅನ್ನುವಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕು. ಹೆಣ್ಣು ಆ ಮನೆಗೆ ಕಣ್ಣಾಗಬೇಕು, ಹೊನ್ನಾಗಬೇಕು, ಬದಲಾಗಿ ಮಣ್ಣಾಗಬಾರದು, ಇನ್ನೊಬ್ರು ಬೈಯುವಂತೆ ಆಗಬಾರದು. ದಯಮಾಡಿ ತಾಯಂದ್ರು, ಇಲ್ಲಿ ಯಾರಾದರೂ ಬೇರೆ ಊರಿನಿಂದ ಸೊಸೆಯಂದ್ರಾಗಿ ಬಂದಿರಿ, ನಿಮ್ಮ ತವ್ರ ಮನೆಯ ಆಸೆಗಾಗಿ ನೀವೇನು ಆ ಕಡೆ ತಿರುಗಿ ನೋಡಕ್ ಹೋಗ್ಬೇಡ್ರಿ. ನಿಮ್ಮ ಅನ್ನಂದು ರೊಕ್ಕ ಇಸ್ಕೊಂಬರ್ಬಂತ ನೀವು ಕಳ್ಸಕ್ ಹೋಗ್ಬೇಡ್ರಿ. ನಿಮ್ಮ ಒಂದು ಹೊಲ ಬರ್ತೈತಿ, ಹೋಗಕ್ ಕಳ್ಸಕ್ ಹೋಗ್ಬೇಡ್ರಿ. ಅದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಹೊಲ ತಗೊಂಡೇನ್ ಮಾಡು, ಈ ಹೃದಯದೊಳಗೆ ಜಾಗ ಇಲ್ಲ ಅಂದ್ರೆ ಈ ಭೂಮಿ ಮ್ಯಾಗಿನ ಜಾಗ ತಗೊಂಡು ಏನ್ ಮಾಡೋದೈತಿ? ಪ್ರೀತಿಯೊಳಗೆ ನನಗೆ ಭಾಗ ಇಲ್ಲ ಅಂದ್ರೆ ಈ ಮಣ್ಣಿನೊಳಗೆ ಭಾಗ ತಗೊಂಡು ಏನ್ ಮಾಡೋದೈತಿ? ಆ ತಾಯಿ ಕೇಳಿದ್ದು ಹೋಯ್ ಬಾ ತಂಗಿ ಅಂತ ಚಕ್ರಿ ಹತ್ತಿಸ್ತಾರೆ, ಕೈ ಮಾಡ್ತಾರೆ. ಇಡೀ ಊರಿನ ಹೆಣ್ಣು ಮಕ್ಕಳೆಲ್ಲ ಕೈ ಮಾಡ್ತಾರೆ, ಮುಕ್ತಾಯಿ ಹೋಗಿ ಬಾರಮ್ಮ, ಮುಕ್ತಾಯಿ ಹೋಗಿ ಬಾಬಾ ಅಂತ ತಿಕ್ಕೊಂಡು ಎಷ್ಟು ಚೆನ್ನಾಗಿ ಅವರೆಲ್ಲರೂ ಕಳಿಸ್ತಾ ಇದ್ದಾರೆ. ಆತ ಅಜಗಣ್ಣ ಆ ತಂಗಿಯನ್ನ ಕಳಿಸಿ ಈ ಕಡೆ ದೂರದ ದಿಬ್ಬದ ತನಕ ಹೋಗಿ ಕಳಿಸಿ ಅಲ್ಲಿ ಹೇಳ್ತಾನೆ, ತಂಗಿಯ ಕಲ್ಯಾಣ ತವರೇರಿ ನಿಂತಾನ, ಅಂಗಿಲಿ ನೀರ ವರ್ಷಾನ, ಅಂಗಿಲಿ ನೀರ ವರ್ಷಾನ ಅಣ್ಣಯ್ಯ, ಇಂದಿಗೆ ತಂಗಿಯರವೆಂದ ಅಂತ ಅನ್ಕೊಂತ ಕಣ್ಣೀರು ಒರೆಸ್ಕೊಂತ ಕಣ್ಣೀರು ಒರೆಸ್ಕೊಂತ ಮನೆಗೆ ಬಂದ. ಆಕೆ ಮುಕ್ತಾಯಕ್ಕ ಮಸಳಿ ಕಲ್ಲಿನ ಶಿವದೇವನ ಜೊತೆಗೆ ಸಂಸಾರವನ್ನು ಮಾಡ್ತಾ ಇದ್ದ. ಬೆಳಗ್ಗೆ ಬೆಳಗ್ಗೆ ಬೇಗ ಬೇಗ ಎದ್ದು ಅತ್ತೆ ಹೇಳಿದ ಕೆಲಸಗಳನ್ನೆಲ್ಲ ಮಾಡೋದ್ರ ಜೊತೆಗೆ ತನ್ನ ಶರಣ ಸಂಸ್ಕೃತಿಯನ್ನ ಆ ಮನೆಯೊಳಗೆ ಬಿತ್ತಾ ಇದ್ಲು, ಬೆಳೀತಾ ಇದ್ಲು. ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ಮನೆಯ ಕಸ ಗುಡಿಸೋದು, ಸ್ವಚ್ಛ ಮಾಡೋದು, ದೇವ ಪೂಜೆ ಮಾಡೋದು, ಹಿತ್ತೊಳಗಿಂದ ಹೂಗಳನ್ನು ಕಿತ್ತುಕೊಂಡು ಬಂದು ಲಿಂಗ ಪೂಜೆ ಮಾಡಿ ಶಿವದೇವರಿಗೂ ಲಿಂಗ ಪೂಜೆ ಮಾಡ್ಲಿಕ್ಕೆ ಅನುವು ಮಾಡಿ ಕೊಡ್ತಾ ಇದ್ಲು, ಮನಿ ಮಾಡಿ ಇಡ್ತಾ ಇದ್ಲು. ಇವತ್ತು ಈ ಗಂಡನ ಮ್ಯಾಗೂನು ಲಿಂಗ ಇಲ್ಲ, ಹೆಂಡತಿ ಮ್ಯಾಗೂನು ಲಿಂಗ ಇಲ್ಲ. ಒಮ್ಮೆ ಈ ಕಡೆ ಬಿಜಾಪುರ ಅಂತ ಒಂದು ಹಳ್ಳಿಗೆ ಪ್ರವಚನಕ್ಕೆ ಹೋಗಿದ್ನಿ. ಈ ಕಡೆ ಕೇಳ್ರಿ ಲಕ್ಷ್ಮಣ್, ಪ್ರವಚನಕ್ಕೆ ಹೋಗಿದ್ನಿ. ಆ ಪ್ರವಚನಕ್ಕೆ ಹೋದಂತ ಸಂದರ್ಭದೊಳಗೆ ಪ್ರವಚನಕಾರದ ಒಂದು ಚಟ ಐತ್ರಿ. ಏನಪ್ಪಾ ಅಂದ್ರೆ ಜಯ ಮಂಗಲಂ ಜಯ ನಮಃ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ನರಹರಿ ಸ್ವಾಮಿ ಮಹಾರಾಜ್ ಕಿ, ಹಿಂಗ ಅನ್ನೋದೊಂದು ಚಟ ಅವ್ರು ಪ್ರವಚನಕಾರ ಮೇಲಿನ ಮೇಲೆ ಮೇಲಿನ. ನಾನು ಅವಾಗ ಮೇಲಿನ ಮೇಲೆ ಹಿಂಗೆ ಹೇಳಕ್ ಮುಂದೆ ಒಂದು ಅಜ್ಜಿ ಕುಂತಿದ್ಲು, ಮೊದಲಿನ ಕಾಲದ ಅಜ್ಜದು. ಅವ್ರ ಮನ್ಯಾಗ ಇಟ್ಟು ದೊಡ್ಡ ಚೌಕ್ ಇತ್ತು. ಚೌಕ್ ಅಂದ್ರೆ ಗೊತ್ತೈತಿಲ್ರಿ, ಗುನ್ಗಡಿಗೆ, ಗುನ್ಗಡಿಗೆ ಅಂತ ಕರೀತಾರೋ, ಕರ ಕರಡಿಗೆ ಅಂತ ಕರೀತಾರೋ, ಲಿಂಗದ.